Karnatakamedianews ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, ಟ್ವೆಂಟಿ ಫೋರ್ ಇಂಟು ಸೆವೆನ್. ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಹಿರಿಯೂರು ಶಾಖೆಯ ವತಿಯಿಂದ ದಿನಾಂಕ ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಪೌರ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಅನಿರ್ದಿಷ್ಟ ಅವಧಿ ಮುಷ್ಕರ ಕೈಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಹಾಗೂ ಕಚೇರಿಗೆ ಆಗಮಿಸುವ ಎಲ್ಲ ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಪೌರ ನೌಕರರು ಕೇಳಿಕೊಂಡು ಅನಿವಾರ್ಯ ನಮ್ಮ ಹೋರಾಟ ಎಂದು ಮನವಿ ಕೊಟ್ಟರು. ಹಿರಿಯೂರು ನಗರಸಭಾ ಅಧ್ಯಕ್ಷರಾದ ಅಜಯ್ ಕುಮಾರ್ ಅವರಿಗೆ ನಮ್ಮ ಬೇಡಿಕೆಗಳು ಆದಷ್ಟು ಬೇಗನೆ ಈಡೇರಿಸಬೇಕು, ಈಡೇರಿಸದಿದ್ದರೆ ಮುಷ್ಕರ ಮುಂದುವರಿಯುವುದು ಎಂದು ಅನಿರ್ದಿಷ್ಟ ಅವಧಿಗೆ ಹಿರಿಯೂರು ಪೌರ ನೌಕರರು ಮುಂದಾದರು.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಬಹುದಿನಗಳ ಬೇಡಿಕೆ, ಬಹುದಿನಗಳ ಬೇಡಿಕೆ, ಬಹುದಿನಗಳ ಬೇಡಿಕೆ, ಬಹುದಿನಗಳ ಬೇಡಿಕೆ.
ಕರ್ನಾಟಕ ರಾಜ್ಯ ಪೌರಸೇವಾ ನೌಕರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಶಾಖೆ ಹಿರಿಯೂರು. ರಾಜ್ಯದಲ್ಲಿರುವ ಎಲ್ಲ ಮಹಾನಗರ ಪಾಲಿಕೆ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರ ಬೇಡಿಕೆಗಳನ್ನು ಈಡೇರಿಸಬೇಕಾಗಿರುವುದರಿಂದ ದಿನಾಂಕ ಇಪ್ಪತ್ತೇಳು ಐದು ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಕಾಲ ಮುಷ್ಕರ ನೋಟಿಸ್. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖದನ್ವಯ ರಾಜ್ಯದಲ್ಲಿರುವ ಎಲ್ಲ ಮಹಾನಗರ ಪಾಲಿಕೆಗಳು, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ದಿನಾಂಕ ಆರು ನಾಲ್ಕು ಇಪ್ಪತ್ತೈದರಂದು ಭಾನುವಾರ ರಾಮನಗರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ, ಕೋರ್ಟ್ ರಸ್ತೆ, ಬೆಳಗ್ಗೆ ಹತ್ತು ಗಂಟೆಗೆ ಸರ್ವ ಸದಸ್ಯರ ರಾಜ್ಯ ಪರಿಷತ್ ಸಭೆಯನ್ನು ಏರ್ಪಡಿಸಿ, ಸದರಿ ಸಭೆಯಲ್ಲಿ ಕರ್ನಾಟಕ ಪೌರ ನೌಕರ ಸಂಘ ವತಿಯಿಂದ ಪೌರ ಪೌರ ವೃಂದದ ನೌಕರ ಪ್ರಮುಖ ಬೇಡಿಕೆಗಳಾದ ಪೌರ ಕಾರ್ಮಿಕರನ್ನು ಪೌರ ಸೇವಾ ನೌಕರರನ್ನು ಸರ್ಕಾರಿ ನೌಕರರೆಂದು ಘೋಷಿಸುವುದು ಹಾಗೂ K G I D, G P F, Jyothi Sanjeevini ಸೇರಿದಂತೆ ಸರ್ಕಾರಿ ನೌಕರರಿಗೆ ಸಿಗುವ ಸೌಲಭ್ಯಗಳನ್ನು ಪೌರ ನೌಕರರಿಗೂ ಜಾರಿ ಮಾಡುವುದು ಹಾಗೂ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಹೊರಗುತ್ತಿಗೆ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ವಾಹನ ಚಾಲಕರು, ನೀರು ಸರಬರಾಜು ಸಿಬ್ಬಂದಿಗಳು, ಲೋನರ್ಸು, ಗುತ್ತಿಗೆ ಲೆಕ್ಕಿಗರು, ಕ್ಲೀನರ್ಸು, ಪೌರಕಾರ್ಮಿಕರು, ಸೂಪರ್ವೈಸರ್ಸು, ಕಂಪ್ಯೂಟರ್ ಆಪರೇಟರ್ಸು, ಜೂನಿಯರ್ ಪ್ರೋಗ್ರಾಮ್ಗಳು, ಇನ್ನಿತರೆ ಗುತ್ತಿಗೆ ಹೊರಗುತ್ತಿಗೆ ಮೂಲಕ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ನೇರ ಪಾವತಿ ವೇತನ ಮಾಡುವುದು ಹಾಗೂ ಕಾಯಂ ಮಾಡುವುದು. ಹೊಸದಾಗಿ ಎರಡು ಸಾವಿರದ ಎರಡು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಪೌರಕಾರ್ಮಿಕರ ವಿಶೇಷ ನೇಮಕಾತಿಯಡಿ ಪೌರಕಾರ್ಮಿಕರು ನೇಮಕಾತಿ ಹೊಂದಿದ್ದು, ಸದರಿ ನೌಕರರಿಗೆ ಮಾನ್ಯ ಘನ ಸರ್ಕಾರವು ನಗರ ಸ್ಥಳೀಯ ಸಂಸ್ಥೆಯ ಸ್ಥಳೀಯ ನಿಧಿಯಿಂದ ವೇತನ ಪಡೆಯಲು ಆದೇಶವಾಗಿದ್ದನ್ನು ರದ್ದುಪಡಿಸಬೇಕು. ಎಸ್ ಎಫ್ ಸಿ ಅನುದಾನದಲ್ಲಿ ವೇತನ ನೀಡುವುದು ಇತ್ಯಾದಿ ಸೌಲಭ್ಯಗಳನ್ನು ಪಡೆಯಲು ಹಂತ ಹಂತವಾಗಿ ಹೋರಾಟ ಮಾಡುವುದು ಅನಿವಾರ್ಯವಾಗಿರುವುದರಿಂದ ಎಲ್ಲ ಬೇಡಿಕೆಗಳ ಈಡೇರಿಕೆಗಾಗಿ ಚರ್ಚಿಸಿ ರಾಜ್ಯಸಭೆಯಲ್ಲಿ ತೀರ್ಮಾನಿಸಿ ದಿನಾಂಕ ಹನ್ನೊಂದು ನಾಲ್ಕು ಇಪ್ಪತ್ತೈದರಂದು ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಗಿರುತ್ತದೆ. ದಿನಾಂಕ ಹನ್ನೆರಡು ನಾಲ್ಕು ಇಪ್ಪತ್ತೈದರಿಂದ ಇಪ್ಪತ್ತಾರು ಐದು ಇಪ್ಪತ್ತೈದರವರೆಗೆ ಯಾವುದೇ ರೀತಿಯಿಂದ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಲವತ್ತೈದು ದಿನಗಳವರೆಗೆ ಬಲಗೈ ತೋಳಿಗೆ ಕಪ್ಪು ಬಟ್ಟೆ ಧರಿಸಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ.
Okay okay.
ಮೇಲ್ಕಾಣಿಸಿದ ಕಾನೂನುಬದ್ಧ ಬೇಡಿಕೆಗಳನ್ನು ಈಡೇರಿಸದೇ ಇರುವುದರಿಂದ ನಗರ ಸ್ಥಳೀಯ ಸಂಸ್ಥೆಗಳ ದೈನಂದಿನ ಕಚೇರಿ ಕೆಲಸಗಳು ಹಾಗೂ ಸ್ವಚ್ಛತೆ ಕೆಲಸವನ್ನು, ನೀರು ಸರಬರಾಜು ಮತ್ತು ಬೀದಿ ದೀಪ ನಿರ್ವಹಣೆಯನ್ನು ಸ್ಥಗಿತಗೊಳಿಸಿ ದಿನಾಂಕ ಇಪ್ಪತ್ತೇಳು ಐದು ಇಪ್ಪತ್ತೈದರಿಂದ ಅನಿರ್ದಿಷ್ಟ ಕಾಲ ಮುಷ್ಕರ ಹೂಡಲಾಗುವುದು ಎಂಬ ಅಂಶವನ್ನು ತಮ್ಮ ಗಮನಕ್ಕೆ ತರಬಯಸುತ್ತೇವೆ. ಅಂದರೆ ಈಗ ನಾವು ಫಸ್ಟ್ ಐದು ದಿನ ನೀರು ಸರಬರಾಜು ನಿಲ್ಲಿಸಲ್ಲ, ಐದು ದಿನದವರೆಗೂ ಕಚೇರಿ ಕೆಲಸ ಮತ್ತು ಸ್ವಚ್ಛತೆ ಕೆಲಸ ನಿಲ್ಲಿಸಿ ಮುಷ್ಕರ ಮಾಡ್ತೇವೆ. ಐದು ದಿನದ ನಂತರ ಸರ್ಕಾರ ಏನಾದರೂ ಸೂಕ್ತ ನಿರ್ಧಾರ ತಗೊಂಡಿದ್ರೆ ನೀರು ಸರಬರಾಜನ್ನು ಕೂಡ ಅನಿವಾರ್ಯವಾಗಿ ಜನಗಳಿಗೆ ತೊಂದರೆ ಕೊಡ್ತಿದ್ವಿ. ಜನಗಳಲ್ಲಿ ಕ್ಷಮೆ ಯಾಚಿಸ್ತಾ ಇದಕ್ಕೆಲ್ಲದಕ್ಕೂ ಕೂಡ ಸರ್ಕಾರನೇ ಹೊಣೆಯಾಗಿರುತ್ತೆ. ಈ ಮುಷ್ಕರ ಏನಾದರೂ ಕೈಗೊಳ್ಳೋಕ್ಕೆ ಕಾರಣ ಅಂದ್ರೆ ಸರ್ಕಾರ ಆಗಿರುತ್ತೆ. ನಮ್ಮ ಬೇಡಿಕೆಗಳ ನಲವತ್ತೈದು ದಿನದೊಳಗಡೆ ಈಡೇರಿಸಿದ್ರೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈಗಲಾದ್ರೂ ಸರ್ಕಾರ ಎಚ್ಚೆತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡದ ರೀತಿಯಲ್ಲಿ, ನಮ್ಮ ಉದ್ದೇಶ ಸರ್ಕಾರ ಸಾರ್ವಜನಿಕ ತೊಂದರೆ ಕೊಡೋದಾಗಿರಲ್ಲ. ನಮ್ಮ ಅತ್ಯಂತ ಶೇಕಡ ತೊಂಬತ್ತೈದರಷ್ಟು ಬಲಿ ದಲಿತರ ಇರುವಂಥ ನೌಕರರ ಕಡೆ ಗಮನ ಹರಿಸ್ತಾರೆ.
ವಿವಿಧ ಬೇಡಿಕೆಗಳು.
ಇದರಿಂದ ಸರ್ಕಾರದ ಗಮನ ಸೆಳೆಯೋದು ಅನಿವಾರ್ಯ ಆಗಿರೋದ್ರಿಂದ ಈ ಮುಷ್ಕರವನ್ನ ಒಲ್ಲದ ಮನಸ್ಸಿನಿಂದ ನಮ್ಮ ಯಾರಿಗೂ ಕೂಡ ಮುಷ್ಕರ ಮಾಡಕ್ಕೆ ಮನಸ್ಸಿಲ್ಲ, ಯಾಕಂದ್ರೆ ಸಾರ್ವಜನಿಕ ತೊಂದರೆ ಆಗಬಾರ್ದು ಅಂತ. ಆದ್ರೂ ಕೂಡ ಅನಿವಾರ್ಯ ಸ್ಥಿತಿಗೆ ತಂದಿರೋದ್ರಿಂದ ಈ ಮುಷ್ಕರ ಅನಿವಾರ್ಯವಾಗಿ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ನಗರಸಭಾ ಅಧ್ಯಕ್ಷರು, ಸದಸ್ಯರು, ಸರ್ವ ಸದಸ್ಯರು, ಸಾರ್ವಜನಿಕರು ಸಹಕಾರ ಕೊಡಬೇಕಂತ ಕೋರ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಹೋರಾಟ ಹೋರಾಟ ಏನೇ ಬರಲಿ ಒಂದೇ ಒಂದೇ.
ಹಿರಿಯೂರು ಶಾಖೆಯ ಅಧ್ಯಕ್ಷರಾದ ಬಿ ದುರ್ಗೇಶ್, ಉಪಾಧ್ಯಕ್ಷರಾದ ಶ್ರೀ ಪಾಂಡುರಂಗಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಕೆ ರಮೇಶ್ ಹಾಗೂ ಕಾರ್ಯದರ್ಶಿಯವರಾದ ಆರ್ ಜನಾರ್ದನ ಕರಡಿ, ನಗರಸಭಾ ಪೌರ ಕಾರ್ಮಿಕರು, ವಾಹನ ಚಾಲಕರು, ಕಂಪ್ಯೂಟರ್ ಆಪರೇಟರ್ಗಳು, ನೀರು ಸರಬರಾಜು ನೌಕರರು ಹಾಗೂ ವಿವಿಧ ವೃಂದದ ನೌಕರರು ಮುಷ್ಕರದಲ್ಲಿ ಪಾಲ್ಗೊಂಡು ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟರು.